ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್, ಈಗ ಕೆಲವೊಂದು ಆತ್ಮಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಒಳ್ಳೆಯ ಪುಣ್ಯಕ್ಷೇತ್ರಗಳಲ್ಲಿ ಇಲ್ಲ ಒಂದು ದೈವ ಇರೋ ಸ್ಥಳಗಳಲ್ಲಿ ಕೊಲೆ ಆಗಿಬಿಡೋದು, ಇಲ್ಲ ಏನೋ ಒಂದು ಅಲ್ಲಿ ಮರ್ಡರ್ಗಳಾಗ್ತವೆ. ಅಲ್ಲಿ ಅವರು ಕೂಡ ಯಾರು ಕೊಲೆ ಆಗ್ತಾರೆ, ಕೊಲೆ ಮಾಡೋರು ಕೊಲೆ ಆದವರು ಎಲ್ಲರೂ ಕೂಡ ಅದೇ ದೈವಕ್ಕೆ ಇಲ್ಲ ಅದೇ ಒಂದು ಶಕ್ತಿಗೆ ನಡ್ಕೊಳ್ಳೋರು ಇರ್ತಾರೆ. ಆ ಶಕ್ತಿನ ಒಪ್ಕೊಂಡು ಪೂಜೆ ಮಾಡ್ಕೊಂಡು ಹೋಗೋರು, ದರ್ಶನ ಪಡ್ಕೊಂಡು ಒಳ್ಳೇದು ಮಾಡಪ್ಪ ಸ್ವಾಮಿ ಅಂತ ಕೇಳೋರೇ ಇರ್ತಾರೆ. ಸೊ ಇಲ್ಲಿ ನಮಗೆ ಆತ್ಮಗಳು ಅಂದರೆ ಈಗ ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಕೊಲೆ ಆದ ಮೇಲೆ ಆ ಜೀವಕ್ಕಿನ್ನೂ ಆಯಸ್ಸಿರುತ್ತೆ. ಆ ಜೀವ ಆಯಸ್ಸು ಮುಗಿದಕ್ಕೆ ಮೊದಲೇ ಇಲ್ಲಿ ಕೊಲೆ ಆಗೋಗಿ ಸತ್ತ ಮೇಲೆ ಆ ಆತ್ಮ ಕೂಡ ಹೋಗಿ ಆ ದೇವರನ್ನು ನನಗೆ ಹಿಂಗೆ ಮೋಸ ಆಯ್ತಲ್ಲ, ನನಗೊಂದು ನ್ಯಾಯ ಕೊಡಿಸ್ಬೇಕು ನೀವು ಅಂತ ನಾನು ಕೇಳಿಕೊಂಡ್ರೆ ಆ ದೇವರು ಆ ಆತ್ಮಕ್ಕೆ ಏನಾದರೂ ನ್ಯಾಯ ಕೊಡಿಸುತ್ತಾ? ಇಲ್ಲಾಂದರೆ ಆ ಆತ್ಮನ ನಿಮ್ಮಂಥವ್ರು ಯಾರಾದರೂ ಕರೆಸಿ ಅದನ್ನು ಮಾತಾಡಿಸಿ ಏನಾಯಿತು ಆ ಘಟನೆ, ಯಾಕಂದರೆ ಆ ಘಟನೆ ಕೊಲೆ ಮಾಡ್ದೋನು ಗೊತ್ತಿರುತ್ತೆ, ಕೊಲೆ ಆದವ್ರಿಗೆ ಗೊತ್ತಿರುತ್ತೆ. ಅದು ಬಿಟ್ಟು ಮೂರನೇ ಅವ್ರಿಗೆ ಯಾರಿಗೂ ಅಲ್ಲಿ ಏನು ನಡೀತು ಘಟನೆ ಗೊತ್ತಾಗಲ್ಲ. ಬಟ್ ಪೊಲೀಸು ಇದೆಲ್ಲ ತನಿಖೆ ಎಲ್ಲ ಆದಮೇಲೆ ಇಲ್ಲೊಂದು ಕೊಲೆ ಆಗೈತೆ ಅನ್ನೋದಷ್ಟೇ ಒಂದು ವಿಚಾರ ಆಚೆ ಕಾಣಿಸುತ್ತೆ. ಬಟ್ ಅಲ್ಲಿ ಒರಿಜಿನಲ್ ಏನಾಯಿತು ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಬಟ್ ಇದು ದೈವಕ್ಕೆ ಗೊತ್ತಿರುತ್ತೆ, ಯಾವುದು ಸತ್ಯ, ಯಾವುದು ಸುಳ್ಳು, ಯಾವುದು ನ್ಯಾಯ, ಯಾವುದು ಅನ್ಯಾಯ. ಇಲ್ಲಿ ದೈವ ಕೊಲೆ ಮಾಡ್ದವನಿಗೆ ಸಪೋರ್ಟ್ ಮಾಡುತ್ತಾ ಇಲ್ಲ ಕೊಲೆ ಆದವ್ರಿಗೆ ಸಪೋರ್ಟ್ ಮಾಡುತ್ತಾ? ಆತ್ಮಕ್ಕೆ ಒಂದು ಒಳ್ಳೆಯದು ಇಲ್ಲಿ ಅದು ಏನು ಸತ್ತಿರೋ ಆತ್ಮಕ್ಕೆ ನ್ಯಾಯ ಸಿಗುತ್ತಾ ಅಂತ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನೀವು ಕೇಳ್ತಾ ಇರ್ತಕ್ಕಂಥದ್ದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ.
ಹ್ಞೂ ಹ್ಞೂ
ಈಗೆಲ್ಲ ಮಾಧ್ಯಮಗಳಲ್ಲಿ ಕೆಲವೆಲ್ಲ ನಡೀತಾ ಇದೆ, ಈ ಥರದ ಎಪಿಸೋಡ್ಗಳೆಲ್ಲ ನಡೀತಾ ಇದೆ, ಓಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಸ್ವಲ್ಪ ವಿಚಿತ್ರವಾಗಿ ಕೆಲವನ್ನೆಲ್ಲ ಮಾಡಿ ಅವರು ಹಾಕ್ತಾ ಇದ್ದಾರೆ.
ಹೌದು.
ನಾನು ಹೇಳೋದು ಇಷ್ಟೇ, ದೈವ ರಹಸ್ಯ, ದೈವ ರಹಸ್ಯ, ದೈವ ಯಾರ ಅಧೀನದಲ್ಲೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವನೆಂಥ ದೊಡ್ಡ ಇದೇ ಆಗಿರಲಿ, ಎಂಥ ಸಣ್ಣ ಒಂದು ವ್ಯಕ್ತಿನೇ ಆಗಿರಲಿ, ದೈವಕ್ಕೆಲ್ಲರೂ ಒಂದೇ.
ಹ್ಞೂ ಹ್ಞೂ
ನಮಗೆ ನಾವು ಇವಾಗ ನನಗೆ ನ್ಯಾಯ ಕೊಟ್ಬಿಡು ಅಂತ ಕೊಡೋಕ್ಕೆ ಜಡ್ಜ್ ಅಲ್ಲ, ಮತ್ತು ಅದನ್ನು ತಿರ್ಚೋಕ್ಕೆ ಲಾಯರ್ ಅಲ್ಲ,
ಹ್ಞೂ ಹ್ಞೂ ಹೌದು.
ಆಯಿತಾ? ಮತ್ತು ಅದನ್ನು ಒಂದು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ದೈವಕ್ಕೆ ಆ ಕೆಲಸಕ್ಕಿಲ್ಲ ದೈವ.
ಹ್ಞೂ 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 ಹ್ಞೂ
ದೈವದ ಎನರ್ಜಿನೇ ಬೇರೆ ಥರ. ಶಿಕ್ಷೆ ಖಂಡಿತವಾಗ್ಲೂ ಇದೆ.
ಹ್ಞೂ
ಎಂಥ ಶಿಕ್ಷೆ ಅಂದರೆ, ಒಂದು ಸಣ್ಣ ತಪ್ಪು ಮಾಡಿದಾಗ ಅಥವಾ ಅದು ಒಂದು ಏನಾದರೂ ಒಂದು ಲೋಪದೋಷಗಳು ಮಾಡಿದಾಗ
ಹ್ಞೂ ಹ್ಞೂ ಹ್ಞೂ
ಅವರಿಗೆ ಅವ್ರ ಜೀವನದಲ್ಲೇ ಅನುಭವಿಸೋಕ್ಕೆ ಆಗಬಾರ್ದು ಅಂತ ಒಂದು ಶಿಕ್ಷೆಗಳನ್ನ ಕೊಡುವಂಥದ್ದಿದೆ.
ಹ್ಞೂ ಹ್ಞೂ
ಹೆಂಗೆ ಅಂದರೆ, ಒಬ್ಬ ವ್ಯಕ್ತಿ ಒಂದು ದೇವಸ್ಥಾನನ ಕಷ್ಟಪಟ್ಟು ಕಟ್ಟಿ ಅಲ್ಲೊಂದು ಒಳ್ಳೆ ಧರ್ಮಸ್ಥಾನ ಮಾಡಿರ್ತಾನೆ.
ಹ್ಞೂ ಹ್ಞೂ
ಆ ದೇವಸ್ಥಾನದಲ್ಲಿ ಒಬ್ಬ ಕಳ್ಳ ಬಂದು ಆ ದೇವರ ಒಡವೆಗಳನ್ನ ಕತ್ಕೊಂಡು ಹೋಗ್ಬಿಡ್ತಾನೆ.
ಹ್ಞೂ ಹ್ಞೂ
ಕತ್ಕೊಂಡು ಹೋದಾಗ ಅವನಿಗೆ ಕಣ್ಣೋಗ್ಬಿಡುತ್ತೆ.
ಹ್ಞೂ ಓಕೆ.
ಈಗ ನಾನು ಕೇಳೋ ಪ್ರಶ್ನೆ, ಒಡವೆ ದೊಡ್ಡದ ಕಣ್ಣು ದೊಡ್ಡದ?
ಕಣ್ಣು ದೊಡ್ಡದು.
ಕಣ್ಣು ದೊಡ್ಡದು ಅಲ್ವಾ?
ಹ್ಞೂ
ಅಂದರೆ ಆ ವ್ಯಕ್ತಿಗೆ ಕಣ್ಣೇ ಇಲ್ಲ ಅಂದಾಗ ಅವನ ಇಡೀ ಜೀವನನೇ ಹೋಯ್ತು, ಅಲ್ಲಿಗೆ ನಷ್ಟ ಆಯಿತು ಅಲ್ವಾ?
ಹ್ಞೂ ನಷ್ಟ ಆಯಿತು. ಹ್ಞೂ
ಸೊ ಅವ್ನು ಮಾಡಿರ್ತಕ್ಕಂಥದ್ದು ಅವ್ನು ಅನ್ಕೋಬೋದು, ನಾನು ದೊಡ್ಡ ವ್ಯಕ್ತಿ, ನನ್ನ ಯಾರು ಏನು ಮಾಡೋಕ್ಕಾಗಲ್ಲ, ನಾನು ತುಂಬ ದೊಡ್ಡ ಇದರಲ್ಲಿದ್ದೀನಿ ಅಂತ.
ಹ್ಞೂ ಹ್ಞೂ
ಆದರೆ ಆ ದೈವಕ್ಕೆ ಅಂತಕ್ಕಂಥದ್ದು ಎಲ್ಲ ಫಾಲೋಅಪ್ ಇದೆ.
ಹ್ಞೂ
ನೀನು ಇವಾಗ ನ್ಯಾಯ ಕೊಡ್ಸೋಕ್ಕಾಗೋನು, ನೀನು ಅನ್ಯಾಯ ಮಾಡ್ತಾ ಇದೀಯ, ಆ ನ್ಯಾಯವನ್ನು ಕರೆಕ್ಟಾಗಿ ಒದಗ್ಸೋಕ್ಕೆ ನಿನ್ನ ಕೈಲಿ ಆಗ್ತಾ ಇಲ್ಲ ಅಂದಾಗ ನೀನು ತಪ್ಪಿತಸ್ಥಾನೆ, ನಿನಗೂ ಶಿಕ್ಷೆ ಇದೆ.
ಹ್ಞೂ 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 ಹೌದು, ಹ್ಞೂ
ಮತ್ತು ಆ ವ್ಯಕ್ತಿ ಯಾರು ಅಲ್ಲಿ ಮಾಡಿ ಅವನು ತಪ್ಪಿಸ್ಕೊಳಕ್ಕೆ ನೋಡ್ತಾನೆ, ಅವನಿಗಂತೂ ತುಂಬ ಘೋರವಾಗಿರ್ತಕ್ಕಂಥ ಶಿಕ್ಷೆ ಇರುತ್ತೆ.
ಹ್ಞೂ ಹ್ಞೂ
ಇದು ಒಂದು ಕಡೆ ದೈವರಹಸ್ಯ ಅಂತಕ್ಕಂಥದ್ದು.
ಹ್ಞೂ
ಈ ದೈವರಹಸ್ಯ ಅಂತಕ್ಕಂಥ ವಿಚಾರದಲ್ಲಿ ದೇವರ ಒಂದು ಸಾನ್ನಿಧ್ಯದಲ್ಲಿ ನಡೆದಿರ್ತಕ್ಕಂಥದ್ದನ್ನ ಆ ದೇವರೇ ದೈವಗಳೇ ತೀರ್ಮಾನ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಬೇರೆ ಯಾರಿಗೂ ಆ ಅಧಿಕಾರ ಇಲ್ಲ.
ಹ್ಞೂ
ಯಾರೆಷ್ಟೇ ಗಲಾಟೆ ಮಾಡ್ಬೋದು, ಕೂಗ್ಬೋದು, ಇದು ಮಾಡ್ಬೋದು, ಈ ಕಡೆಯಿಂದ ಎಲ್ಲ ಮುಚ್ಚಾಕ್ತಾ ಬರ್ಬೋದು, ಏನೋ ಒಂದು ನಡೀತಾ ಇರ್ಬೋದು.
ಹ್ಞೂ ಹ್ಞೂ
ಆದರೆ ಅಲ್ಲಿ ಆ ದೈವಗಳ ಹ್ಯಾಂಡ್ ಓವರಲ್ಲಿ ಆ ಆತ್ಮನೂ ಇರುತ್ತೆ, ಮತ್ತು ಆ ಒಂದು ಜಡ್ಜ್ಮೆಂಟು ಆ ದೈವಗಳು ಕೊಡೋಕ್ಕೆ ಒಂದು ಅಧಿಕಾರ ಅಂತಕ್ಕಂಥದ್ದು ಇರುತ್ತೆ.
ಹ್ಞೂ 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 ಹ್ಞೂ
ಅಂಥ ಕೇಸಲ್ಲಿ ಯಾವುದೇ ಒಂದು ತಾಂತ್ರಿಕರಾಗಿರ್ಬೋದು, ಮಾಂತ್ರಿಕರಾಗಿರ್ಬೋದು, ಕರೆದು ಅದನ್ನು ನಾವು ಮಾತಾಡ್ಸೋಂಥ ಒಂದು ಶಕ್ತಿ ಇರೋದಿಲ್ಲ.
ಹ್ಞೂ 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 ಹ್ಞೂ
ಯಾಕೆಂದರೆ ಅದು ದೇವರ ದೈವ ಸ್ಥಳದಲ್ಲಿ ನಡೆದಿರ್ತಕ್ಕಂಥ ಅಪರಾಧಗಳು, ಅದಕ್ಕೆ ದೇವರೇ ಶಿಕ್ಷೆ ಕೊಡಬೇಕು.
ಹ್ಞೂ ಹ್ಞೂ ಓಕೆ. ಹ್ಞೂ
ಆಯಿತಾ? ಈಗ ನಿಮ್ಮ ಮನೆಗಳ ಕಳ್ತನ ನಡೆದಾಗ ನಾವು ಹತ್ರದಲ್ಲಿರೋ ಪೊಲೀಸ್ ಸ್ಟೇಷನ್ಗೆ ಕೊಡ್ತೀವಿ ಹೊರತು ಬೇರೆ ಹೋಗ್ಬಿಟ್ಟು ಆಂಧ್ರದಲ್ಲೋ ತಮಿಳ್ನಾಡಲ್ಲೋ ಅಥವಾ ಇದರಲ್ಲೋ ಮಧ್ಯಪ್ರದೇಶದಲ್ಲೋ ಹೋಗಿ ಕೊಡ್ತೀವಾ ಅಲ್ವಾ?
ಹ್ಞೂ ಲೋಕಲ್. ಸೊ ಅಲ್ಲಿ ಹೋದರೂ ವಾಪಸ್ ಇಲ್ಲೇ ಕಳಿಸ್ತಾರೆ
ಕಳಿಸ್ತಾರಲ್ವಾ ಅಲ್ಲಿ ಹೋಗಿ ಅಂತ.
ಹೌದು.
ಹಾಗಾಗಿ ಆ ಒಂದು ಸನ್ನಿಧಾನದಲ್ಲಿ ಏನಾಗಿರುತ್ತಲ್ಲ, ಕೆಲವರೆಲ್ಲ ಕೇಳ್ತಾರೆ, ಅಲ್ಲ ದೈವಕ್ಕೇನು ಕಣ್ಣಿಲ್ವಾ, ದೈವ ಏನು ಮಾಡ್ತಾ ಇಲ್ವಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇವ್ರು ಹೇಳ್ದಂಗೆ ಕೇಳಬೇಕಾ ದೈವ?
ಹ್ಞೂ
ಇವ್ರು ಹೇಳ್ದಾಗಲೇ ಶಿಕ್ಷೆ ಕೊಡಬೇಕಾ? ಆ ಥರ ಏನಿಲ್ಲ.
ಹ್ಞೂ
ಅದಕ್ಕೊಂದು ಟೈಮ್ ಅಂತಕ್ಕಂಥದ್ದಿದೆ, ಇತಿಮಿತಿಗಳಿದೆ.
ಹ್ಞೂ
ಆಯಿತಾ? ಯಾವುದನ್ನು ನಾವು ಮುಚ್ಚಾಕ್ಲಿಕ್ಕೆ ಆಗೋದಿಲ್ಲ ಇಲ್ಲಿ.
ಹ್ಞೂ
ಅದಕ್ಕೆಲ್ಲ ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಒಂದು ಟೈಮ್ ಬರಬೇಕು. ಆ ಟೈಮ್ ಬಂದಾಗಿದೆಯಲ್ಲ, ಅದು ಒಂದು ಸಲ ಬ್ಲಾಸ್ಟ್ ಆಗಿಬಿಟ್ರೆ ಆ ಇಡೀ ಒಂದು ಏನು ಆ ಮುಚ್ಚಾಕಕ್ಕೆ ಟ್ರೈ ಮಾಡಿರ್ತಾರಲ್ಲ, ಎಲ್ಲರೂ ಅದಕ್ಕೆ ಕೈ ಕೆಳಗಡೆ ಸಿಕ್ಕಿ ಎಲ್ಲ ನಾಶ ಆಗಿಬಿಡ್ತಾರೆ.
ಹ್ಞೂ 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 ಹ್ಞೂ
ಅಷ್ಟು ಶಕ್ತಿ ಹೊಂದಿರತಕ್ಕಂಥದ್ದು ದೈವ ಇರುತ್ತೆ.
ಹ್ಞೂ
ಶ್ರೀಕೃಷ್ಣ ದಂತವಕ್ರ ಶಿಶುಪಾಲನಿಗೆ ನೀನು 1008 ತಪ್ಪುಗಳನ್ನ ಮಾಡು, ಆಮೇಲೆ ಶಿಕ್ಷೆ ಕೊಡಬೇಕು ನಿನಗೆ ಅಂತೇಳಿ ಅವ್ರ ತಾಯಿ ಕೇಳ್ಕೊಂಡಿರ್ತಾರೆ ಶ್ರೀಕೃಷ್ಣಂಗೆ.
ಹ್ಞೂ
ಈ ದಂತವಕ್ರ ಶಿಶುಪಾಲರು ತುಂಬಿದ ಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಬಂದು ಹೇಳ್ತಾರೆ, ನೀನು ಕಳ್ಳ, ನೀನು ಸುಳ್ಳ, ನೀನು ಅಂಥವನು ಇಂಥವನು. 1008 ಅಡಿಕೆನ ತೆಗೆದಿಟ್ಟಿರ್ತಾನೆ. ಲಾಸ್ಟಿಗೆ ಸುದರ್ಶನ ಚಕ್ರವನ್ನು ತೆಗೆದು ನಿಂದಾಯ್ತು, ನಿನ್ನ ಪಾಪದ ಗಂಟಾಯ್ತು ತಗೋ ಅಂತೇಳಿ ಬಿಟ್ಬಿಡ್ತಾನೆ.
ಓಕೆ.
ಆವಾಗ ಅವನದು ಒಬ್ಬಂದು ತಲೆ ಹೋಗುತ್ತೆ, ಒಬ್ಬಂದು ದೇಹ ಹೋಗುತ್ತೆ.
ಹ್ಞೂ
ಅವನ್ನೇ ರಾಹುಕೇತುಗಳು ಅಂತೇಳಿ ಕರೀತಾರೆ ಅಂಥೇಳಿ ಒಂದು ಪುರಾಣ ಕಥೆಯಲ್ಲಿದೆ.
ಹ್ಞೂ
ಸೊ ಹಾಗಾಗಿ ಎಲ್ಲದಕ್ಕೂ ಒಂದು ಲೆಕ್ಕಾಚಾರ ಇದೆ. ಪಾಪದ ಕೊಡ ತುಂಬಬೇಕು.
ಹೌದು. ಹ್ಞೂ
ಆ ಪಾಪದ ಕೊಡ ಅಂತಕ್ಕಂಥ ತುಂಬಿದಾಗ ಇದಕ್ಕೆಲ್ಲ ಲೆಕ್ಕಾಚಾರ ಆಗುತ್ತೆ ಒಂದು. ಎರಡನೇದು, ಯಾವ ಆತ್ಮಗಳನ್ನ ನಾವು ಕರೆದು ಮಾತಾಡ್ಬೋದು ಅಂದರೆ, ಯಾರೋ ಹಿಂಗೆ ರೋಡಲ್ಲಿ ಅರ್ಧ ಅರ್ಧ ಆಯಸ್ಸಿಗೆ ಬಿದ್ದು ಸತ್ತಿರ್ತಾರೆ, ಅನ್ಎಕ್ಸ್ಪೆಕ್ಟೆಡಾಗಿ ಯಾರೋ ಮಾಂತ್ರಿಕ ಮಾಡಿ ಸಾಯಿಸಿರ್ತಾರೆ, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೂ ಕೆಲವು ವಿಚಾರದಲ್ಲಿ ಈ ರೋಡಲ್ಲಿ ಹೋಗ್ತಾ ಹೋಗ್ತಾ ಕೆಲವು ಆಕ್ಸಿಡೆಂಟ್ಗಳಾಗಿರ್ಬೋದು, ಅಥವಾ ಅನ್ಎಕ್ಸ್ಪೆಕ್ಟೆಡಾಗಿ ಏನಾದ್ರು ಈ ಪಾಯ್ಸನು ಅದು ಇದು ತೊಗೊಂಡು ಹೋಗಿರ್ತಕ್ಕಂಥದ್ದು ಅಂಥ ಆತ್ಮಗಳನ್ನ ತಂದು ಸುಸೈಡ್ ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ
ಇವಾಗ ನಾವು ಹೇಳ್ಬೇಕಂದ್ರೆ
ಹ್ಞೂ
ಸುಶಾಂತ್ ಹಾಗೇನೆ ಆತ್ಮಗಳು ಅದನ್ನು ಕರೆದು ಮಾತಾಡ್ದವ್ರಿದ್ದಾರೆ,
ಹ್ಞೂ ಹೌದು. ಹ್ಞೂ
ಆಯಿತಾ. ಕೆಲವರೆಲ್ಲ ನಂಬಲ್ಲ, ಆಯಿತಾ.
ಹ್ಞೂ
ನಂಬಿಕೆ ಇಲ್ದವ್ರಿಗೆ ಬಿಡಿ, ನಾವು ನಂಬೋರಿಗೆ ನಾವು ಮಾತಾಡೋಣ, ಆಯಿತಾ.
ಹ್ಞೂ ಹ್ಞೂ
ಆ ಆತ್ಮನ ಕರೆದು ಮಾತಾಡ್ದವ್ರಿದ್ದಾರೆ, ಆಯಿತಾ.
ಹ್ಞೂ
ಆಮೇಲೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಇವಾಗ ನಿನಗೆ ಯಾರು ಕೊಲೆ ಮಾಡಿದ್ರು ಅಂತ ಕೇಳಿದ್ರೆ ಆ ಪ್ರೇತಕ್ಕೆ, ಅದು ನಮ್ಗೆ ರಿಸಲ್ಟ್ ಹೇಳಲೇಬೇಕು ಅನ್ನೋದೇನಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಾವು ಅದಕ್ಕೆ ಒತ್ತಾಯ ಮಾಡೋಕ್ಕಾಗಲ್ಲ, ಪ್ಲೆಜರ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾವು ಪ್ಲೆಜರ್ ಕೊಟ್ಕೊಟ್ಟೆ ಆ ವ್ಯಕ್ತಿ ಸತ್ತೋಗಿ ಆತ್ಮ ಆಗಿರ್ತಾನೆ, ಮತ್ತೆ ಆ ಆತ್ಮಕ್ಕೂ ನಾವು ಪ್ಲೆಜರ್ ಕೊಡೋಕ್ಕಾಗಲ್ಲ, ಆಯಿತಾ.
ಹ್ಞೂ
ಆತ್ಮ ಅದಾಗ ಅದೇ ತನ್ನ ನೋವನ್ನು ಹೇಳ್ಕೋಬೇಕು, ನನಗೆ ಇಂಥವ್ರು ಹಿಂಗೆ ಮಾಡಿದ್ರು, ಹಂಗೆ ಮಾಡಿದ್ರು, ಹಾಗೆ ಮಾಡಿದ್ರು, ಹಿಂಗೆ ಮಾಡಿದ್ರು.
ಹ್ಞೂ. ಸೊ ಈ ಆತ್ಮನೇ ಒಂದೊಂದು ಸರಿ ಹೋಗಿ ಆ ಒಂದು ಏನು ತೊಂದರೆ ಆಗೈತೆ, ಯಾರೋ ಸಾಯಿಸಿರ್ತಾರಲ್ಲ, ಅವ್ರ ಮೇಲೆ ಹೋಗಿ ರಿವೆಂಜ್ ತೀರ್ಸ್ಕೋಬೋದಾ?
ಆತ್ಮ ಖಂಡಿತವಾಗ್ಲೂ ಅಂದರೆ ಆತ್ಮ ಹೋಗಿ ತೀರ್ಸ್ಕೊಳ್ಳಲ್ಲ, ಆತ್ಮ ದೈವಕ್ಕೆ ರಿಕ್ವೆಸ್ಟ್ ಮಾಡಿ ದೈವ ಹೋಗಿ ತೀರ್ಸ್ಕೊಳ್ತದೆ ರಿವೆಂಜನ್ನ.
ಸೊ ಆ ಆತ್ಮ ದೈವಕ್ಕೆ ರಿಕ್ವೆಸ್ಟ್ ಮಾಡುತ್ತೆ,
ರಿಕ್ವೆಸ್ಟ್ ಮಾಡುತ್ತೆ, ಖಂಡಿತವಾಗ್ಲೂ ಮಾಡುತ್ತೆ. ಯಾಕಂದ್ರೆ ನ್ಯಾಯ ಬೇಕಲ್ವಾ?
ಹೌದು.
ನ್ಯಾಯ ಅಂತಕ್ಕಂಥದ್ದು ಪ್ರತಿಯೊಂದು ಜೀವಾನ್ಜೀವಿಗಳು. ಇವಾಗ ಒಂದು ಇರುವೆಗೆ ಹೊಡೆದ್ರು ಕೂಡ ಆ ಇರುವೆನೂ ಕೇಳುತ್ತೆ, ನೋಡಿ ನಾನು ಸುಮ್ಮನೆ ಹೋಗ್ತಾ ಇದ್ದೆ, ನಂಗೆ ಹೊಡೆದ್ಬಿಟ್ಟ ಅವನು ಅಂತ ಹೇಳ್ಬಿಟ್ಟು ಹೇಳುತ್ತೆ.
ಹ್ಞೂ ಹ್ಞೂ
ಅದು ಒಂದು ಪಾಪದ ಗಂಟೆಗೆ ಸೇರ್ಕೊಳ್ಳುತ್ತೆ. ಅದು ಆ ಗಂಟೆ ದೊಡ್ಡದಾಗದಾಗ ಬ್ಲಾಸ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅಂಥ ವ್ಯಕ್ತಿ ಮತ್ತೆ ಇನ್ನು ಅವನಿಗೆ ಒಂದು ಮೋಕ್ಷ ಇದು ಅನ್ನೋದು ಸಿಗೋದಿಲ್ಲ, ಒಳ್ಳೆಯ ಒಂದು ಫಲ ಸಿಗೋದಿಲ್ಲ.
ಹ್ಞೂ
ಹಾಗಾಗಿ ಈಗ ನಾವು ಎಷ್ಟೇ ಒಂದು ಅಪರಾಧ ಮಾಡಿ ತೊಗೊಂಡೋಗಿ ಒಂದಷ್ಟು ತಪ್ಪು ಕಾಣಿಕೆಗಳನ್ನ ಹಾಕೋದು, ಆಯಿತಾ, ನಮ್ಮ ಕುಟುಂಬನ ಕಾಪಾಡಿಬಿಡು, ಏನೋ ಒಂದು ಗೊತ್ತಿಲ್ಲದೆ ಮಾಡಿದ್ದೀವಿ ಅನ್ನೋದು, ಇದೆಲ್ಲ ಬೇರೆದದು ಪ್ರಾರ್ಥನೆ.
ಹ್ಞೂ
ಆದರೆ ನಿಜವಾಗ್ಲೂ ಶಿಕ್ಷೆ ಅನ್ನೋದು ಒಂದು ಆ ದೈವಕ್ಕೆ ಕೊಡಬೇಕು ಅನ್ನೋದಿದೆ, ಕೊಟ್ಟೇ ಕೊಡುತ್ತೆ.
ಸೊ ಟೈಮ್ ಬರಬೇಕು.
ಟೈಮ್ ಬರಬೇಕು.
ಸೊ ಈ ಥರ.
ಆಮೇಲೆ ಕೆಲವರು ಏನು ಮಾಡ್ತಾರೆ, ಅದನ್ನು ದುರುಪಯೋಗ ಮಾಡ್ಕೊಳ್ಳೋದು, ಅವರ ಒಂದು ಸ್ವಾರ್ಥಕ್ಕೆ ಅದನ್ನು ಒಂದು ದುರುಪಯೋಗ ಮಾಡ್ಕೊಳಕ್ಕೆ ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಪಾಪದ ಗಂಟಲ್ಲಿ ಅವರು ಶಾಮೀಲಾಗಿರ್ತಾರೆ.
ಹ್ಞೂ
ದುರುಪಯೋಗ ಯಾರು ಮಾಡ್ಕೊಳ್ತಾರಲ್ಲ ಅವರು ಕೂಡ ಇದರಲ್ಲಿ ಶಾಮೀಲಾಗಿರ್ತಾರೆ.
ಹ್ಞೂ
ಆದ್ದರಿಂದ ಇದು ದೈವಕ್ಕೆ ಬಿಟ್ಟ ವಿಚಾರ, ದೈವನೇ ಇದಕ್ಕೆ ನಿರ್ಣಯ ಕೊಡುತ್ತೆ. ಇದಕ್ಕೆ ಸರಿಯಾಗಿರ್ತಕ್ಕಂಥದ್ದು ಲೇಟ್ ಆಗ್ಬೋದು ಅಷ್ಟೇ, ಆದರೆ ಅದು ಯಾವತ್ತಿಗೂ ಕೂಡ ಅದನ್ನು ಮುಚ್ಚಾಕೋಕ್ಕಾಗಲಿ ಮತ್ತೊಂದಕ್ಕಾಗಲಿ ಯಾವುದಕ್ಕೂ ಆಗಲ್ಲ.
ಹ್ಞೂ ಹ್ಞೂ
ಹಾಗಾಗಿ ದೊಡ್ಡ ದೊಡ್ಡ ರಾಕ್ಷಸರಿಗೆ ಲೆಕ್ಕಾಚಾರ ಜಾಸ್ತಿ ಇರುತ್ತೆ, ದೊಡ್ಡದು ಬಿನ್ಗೆ ಇರುತ್ತೆ, ಅದು ತುಂಬಬೇಕಾಗತ್ತೆ.
ಹೌದು.
ಚಿಕ್ಕ ಚಿಕ್ಕ ರಾಕ್ಷಸರಿಗೆ ಚಿಕ್ಕ ಬಿನ್ಗೆ ಇರುತ್ತೆ, ಬೇಗ ತುಂಬುತ್ತೆ, ಬೇಗ ನಾಶ ಆಗುತ್ತೆ. ಹಾಗೆ ಅಷ್ಟೇ ವ್ಯತ್ಯಾಸ.
ಸೊ ಇದೊಂದು, ಯಾಕಂದರೆ ಆತ್ಮಗಳ ಜೊತೆ ಮಾತಾಡ್ಬೋದಾ ಇಲ್ಲ, ಆತ್ಮಗಳು ಕೂಡ ಅವರು ದೈವಗಳಿಗೆ ಹೋಗಿ ನಮ್ಗೆ ಈ ಥರ ತೊಂದರೆ ಆಗೈತೆ, ಇಂಥವ್ರು ಸಾಯಿಸ್ಬಿಟ್ರು ಅಂತೇಳಿ ರಿಕ್ವೆಸ್ಟ್ ಮಾಡಿದಾಗ ದೈವ ಹೋಗಿ ಅವ್ರ ಮೇಲೆ ಆ್ಯಕ್ಷನ್ ತಗೊಳುತ್ತಾ ಅಂತ. ಸೊ ಖಂಡಿತ ಇವೆಲ್ಲನೂ ಆ ಟೈಮ್ಗಳಿಗೋಸ್ಕರ ಕಾಯ್ತಾ ಇರ್ತವೆ. ಆ ಟೈಮ್ಗಳು ಬಂದಾಗ ಎಲ್ಲವೂ ಆಗುತ್ತೆ. ಸೊ ಅಲ್ಲಿವರೆಗೂ ನಾವು ಪೇಷನ್ಸ್ ಇಟ್ಕೊಂಡು ಕಾಯಬೇಕು. ನಾಳೆನೇ ಮಾಡಿ ಅಂತಂದರೆ ಅವು ದೈವಗಳು ಕೂಡ ನಮ್ಮ ಮಾತು ಕೇಳೋ ಥರ ಇರೋಲ್ಲ. ದೈವಗಳದ್ದು ನಿಯಮಗಳು ಅವುಗಳಿಗೆ ಸಂಬಂಧಪಟ್ಟಂತೆ ಅವುಗಳು ಕೂಡ ಟೈಮ್ಗಳು ನೋಡಿಕೊಂಡು ಆ ಒಂದು ಕೇಸ್ನ ಅಟೆಂಡ್ ಮಾಡ್ತವೆ. ಸೊ ಶಿಕ್ಷೆ ಕೊಡ್ತವೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.